ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ దేవుಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ಮಧುರೆಯಲ್ಲಿ ನಡೆಯುವ ಪ್ರಸಂಗಗಳನ್ನು, ಕಂಸವಧೆಯೇ ಮುಂತಾದ ಪ್ರಸಂಗಗಳನ್ನು ವಿವರಿಸುವಂತಹ ಮೂವತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಮರುದಿನ ಮಧ್ಯಾಹ್ನದ ಮೇಲೆ ಶ್ರೀಕೃಷ್ಣನು ಬಲರಾಮನನ್ನು ಗೋಪಾಲಕರನ್ನು ಕರೆದುಕೊಂಡು ಮಧುರೆಯನ್ನು ಪ್ರವೇಶಿಸಿದನು. ರಾಜಧಾನಿಯು ಧನುರ್ ಧನುರ್ಯಾಗಕ್ಕಾಗಿ ಪೂರ್ಣವಾಗಿ ಶೃಂಗಾರವಾಗಿತ್ತು. ನೋಡಿದವರ ಕಣ್ಣು ಮನಗಳನ್ನು ಸೆಳೆಯುವಂತಿತ್ತು. ಬಲರಾಮ ಕೃಷ್ಣರು ಬರುತ್ತಿರುವುದನ್ನು ನೋಡಿ ಊರಿನವರೆಲ್ಲರೂ ರಾಜಬೀದಿಗಳಲ್ಲಿ ಸೇರಿದರು. ಬರುವ ದಾರಿಯಲ್ಲಿ ಕಂಸನಿಗೆ ಮಡಿಯನ್ನು ಒಪ್ಪಿಸುವ ಅಗಸನು ಸಿಕ್ಕಿದನು. ಕೃಷ್ಣನು ಬೇಕೆಂದೇ ಅವನನ್ನು ಅಡ್ಡಗಟ್ಟಿ ನಮ್ಮಿಬ್ಬರಿಗೂ ಉತ್ತಮ ವಸ್ತ್ರಗಳನ್ನು ಕೊಡು ಎಂದನು. ಆದರೆ ರಜಕನು ರೇಗಿದನು. ಅವನನ್ನು ಕೊಂದು ಅವನಲ್ಲಿದ್ದ ಅರಮನೆಯ ಬಟ್ಟೆಗಳನ್ನು ತೆಗೆದುಕೊಂಡು ಬಲರಾಮ ಕೃಷ್ಣರು ತಾವು ಸಿಂಗರಿಸಿಕೊಂಡು ತಮ್ಮ ಜೊತೆಯಲ್ಲಿ ಇದ್ದವರಿಗೂ ಕೊಟ್ಟರು. ನೇಯಿಗೆಯವನೊಬ್ಬನು ತಾನಾಗಿ ಬಂದು ಬಲರಾಮ ಕೃಷ್ಣರಿಗೆ ಉತ್ತಮ ವಸ್ತ್ರಾಲಂಕಾರಗಳನ್ನು ಕೊಟ್ಟನು. ಅವರು ಅಲ್ಲಿಂದ ಸುಧಾಮನೆಂಬ ಹೂವಾಡಿಗನ ಮನೆಗೆ ಹೋದರು. ಅವನು ಅವರಿಗೆ ಬೇಕಾದ ಹಾಗೆ ಉಪಚಾರ ಮಾಡಿ ಹೂಮಾಲೆಗಳನ್ನು ಒಪ್ಪಿಸಿದನು. ಹಾಗೆಯೇ ಕಂಸನಿಗೆ ಸುಗಂಧಗಳನ್ನು ಒಪ್ಪಿಸುವ ಕುಬ್ಜೆಯನ್ನು ಅಡ್ಡಗಟ್ಟಿ ಆ ಗಂಧಗಳನ್ನು ತೆಗೆದುಕೊಂಡು ಮೈಗೆಲ್ಲ ಹಚ್ಚಿಕೊಂಡರು. ಶ್ರೀಕೃಷ್ಣನು ಅವಳ ಕುಬ್ಜತ್ವವನ್ನು ನೀಗಿದನು. ಆ ಬಲರಾಮ ಕೃಷ್ಣರನ್ನು ಕಂಡ ಕಂಡವರೆಲ್ಲರೂ ಭಕ್ತಿಯಿಂದ ಕಾಣಿಕೆಗಳನ್ನು ಒಪ್ಪಿಸಿದರು. ಹಾಗೆಯೇ ವಿಚಾರಿಸಿಕೊಂಡು ಬಲರಾಮ ಕೃಷ್ಣರು ಧನುರ್ಯಾಗವು ನಡೆಯುವ ಕಡೆಗೆ ಹೋದರು. ಅಲ್ಲಿ ಶಸ್ತ್ರಪಾಣಿಗಳಾದ ರಾಜಭಟರ ಕಾವಲಿನಲ್ಲಿದ್ದ ಆ ಧನುಸ್ಸನ್ನು ಶ್ರೀಕೃಷ್ಣನು ಇತರರು ಬೇಡವೆನ್ನುತ್ತಿದ್ದರೂ ತಡೆಯದೆ ತೆಗೆದುಕೊಂಡು ಅದನ್ನು ಕಬ್ಬಿನ ಜಲ್ಲೆಯನ್ನು ಮುರಿಯುವಂತೆ ಮುರಿದನು. ಆಗ ಆದ ಶಬ್ದವು ಮಧುರೆಯನ್ನೆಲ್ಲ ನಡುಗಿಸಿತು. ಕಾವಲಿದ್ದ ರಾಜಭಟರು ಆತನ ಮೇಲೆ ಬಿದ್ದರು. ಬಲರಾಮ ಕೃಷ್ಣರು ಮುರಿದ ಧನುಸ್ಸಿನ ತುಂಡುಗಳನ್ನೇ ತೆಗೆದುಕೊಂಡು ಹೊಡೆದು ಆ ಸೈನಿಕರೆಲ್ಲರನ್ನೂ ಸದೆಬಡಿದರು. ಆ ವೇಳೆಗೆ ಸಂಜೆಯಾಯಿತು. ಅವರೆಲ್ಲರೂ ಹಿಂದಿರುಗಿ ತಮ್ಮ ಬಿಡಾರಕ್ಕೆ ಬಂದರು. ಕಂಸನಿಗೆ ಬಲರಾಮ ಕೃಷ್ಣರ ತುಂಟತನದ ಸುದ್ದಿಯು ತಿಳಿಯಿತು. ಅವನಿಗೆ ಆ ರಾತ್ರಿ ಊಟವೂ ಬೇಕಾಗಲಿಲ್ಲ, ನಿದ್ದೆಯೂ ಬರಲಿಲ್ಲ. ಕಣ್ಣು ಮುಚ್ಚಿದರೆ ಕೆಟ್ಟ ಕನಸು. ಹೀಗೆ ರಾತ್ರಿಯನ್ನು ಕಷ್ಟದಿಂದ ಕಳೆದು ಮರುದಿನ ಜಟ್ಟಿಗಳ ಕಾಳಗವನ್ನು ನೋಡಲು ಬಂದನು. ಅವನು ಸಿಂಹಾಸನದಲ್ಲಿ ಕುಳಿತಿದ್ದರೂ ಅವನಿಗೆ ಏನೋ ದಿಗಿಲು.
ಬಲರಾಮ ಕೃಷ್ಣರು ಅರಮನೆಗೆ ಬಂದರು. ಹೆಬ್ಬಾಗಿಲಿನಲ್ಲಿ ಕುವಲಯ ಪೀಠವೆಂಬ ಮದ್ದಾನೆಯು ನಿಂತಿತ್ತು. ಕಂಸನ ಅಪ್ಪಣೆಯಂತೆ ಮಾವಟಿಗನು ಆ ಆನೆಯನ್ನು ಆ ಬಲರಾಮ ಕೃಷ್ಣರ ಮೇಲೆ ಬಿಟ್ಟನು. ಅದು ಬಂದು ಕೃಷ್ಣನನ್ನು ಸೊಂಡಿಲಿನಿಂದ ಎತ್ತಿ ಹಿಡಿದು ಎತ್ತಿ ಹಿಡಿದುಕೊಂಡಿತು. ಕೃಷ್ಣನು ತಪ್ಪಿಸಿಕೊಂಡು ಅದರ ಬಾಲವನ್ನು ಹಿಡಿದು ಸೆಳೆದನು. ಆ ವೇಗಕ್ಕೆ ಆ ಆನೆಯು ಇಪ್ಪತ್ತೈದು ಮಾರು ಹಿಂದಕ್ಕೆ ಹೋಯಿತು. ಮತ್ತೆ ಬಾಲವನ್ನು ಹಿಡಿದು ಅದು ಅತ್ತ ಇತ್ತ ತಿರುಗುವುದಕ್ಕೂ ಬಿಡದೆ ಗೋಳು ಹುಯ್ದುಕೊಂಡು ಅದನ್ನು ನೆಲದ ಮೇಲೆ ಉರುಳಿಸಿದನು. ಹೀಗೆ ಅದನ್ನು ರೇಗಿಸಿ ಕೊನೆಗೆ ಅದರ ಸೊಂಡಿಲು ಹಿಡಿದು ಮತ್ತೆ ನೆಲಕ್ಕೆ ಬೀಳಿಸಿ ಅದನ್ನು ಕೊಂದು ಅದರ ದಂತಗಳನ್ನು ಕಿತ್ತುಕೊಂಡು ಆ ಆನೆಯ ಸುತ್ತಲೂ ಇದ್ದ ಭಟರನ್ನು ಕೊಂದನು. ಕಂಸನು ಆ ಅದ್ಭುತ ಕರ್ಮವನ್ನು ನೋ ಕಂಡು ಹೆದರಿದನು. ಬಲರಾಮ ಕೃಷ್ಣರನ್ನು ಕಂಡು ಸರ್ವರು ಮೆಚ್ಚಿಕೊಂಡರು. ಅವರು ಮುಂದಕ್ಕೆ ಬರುತ್ತಿದ್ದ ಹಾಗೆಯೇ ಕಂಸನ ಜಟ್ಟಿಗಳಲ್ಲಿ ಪ್ರಖ್ಯಾತನಾದ ಚಾಣೂರನು ಮುಂದೆ ಬಂದನು. ಎಲೈ ಬಲರಾಮ ಕೃಷ್ಣರೇ, ನೀವಿಬ್ಬರು ಮಲ್ಲಯುದ್ಧದಲ್ಲಿ ಬಹು ಸಮರ್ಥರಂತೆ. ಬನ್ನಿ, ನಮ್ಮೊಡನೆ ಕಾಳಗ ಮಾಡಿ, ನಮ್ಮ ಅರಸನಿಗೆ ಸಂತೋಷವಾಗಲಿ ಎಂದು ಜಟ್ಟಿ ಕಾಳಗಕ್ಕೆ ಕರೆದರು. ಆಗ ಕೃಷ್ಣನು, ನೀವು ಮಲ್ಲಯುದ್ಧದಲ್ಲಿ ನಿಪುಣರು, ನಾವು ಇನ್ನೂ ಬಾಲಕರು ಎಂದನು. ಚಾಣೂರನು ಬಲವಂತ ಮಾಡಿದನು. ಬಲರಾಮ ಕೃಷ್ಣರು ಒಪ್ಪಿ ಕೃಷ್ಣನು ಚಾಣೂರನ ಮೇಲೂ ಬಲರಾಮನು ಮುಷ್ಟಿಕನ ಮೇಲೂ ಯುದ್ಧ ಮಾಡಲು ನಿಂತರು. ಚಾಣೂರನು ಭಾರೀ ಆಳು. ಬಾಲಕನಾದ ಕೃಷ್ಣನಿಗೆ ಏನಾಗುವುದೋ ಎಂದು ಎಲ್ಲರಿಗೂ ದಿಗಿಲಾಯಿತು. ಆದರೇನು, ಪರ್ವತಾಕಾರರಾಗಿದ್ದ ಚಾಣೂರ ಮುಷ್ಟಿಕರು ಬಲರಾಮ ಕೃಷ್ಣರ ಏಟು ತಡೆಯಲಾರದೆ ಕತ್ತರಿಸಿದರು ಕತ್ತರಿಸಿದರು. ಸೋಲುತ್ತಾ ಸೋಲುತ್ತಾ ಕೊನೆಗೆ ರಕ್ತಗಳನ್ನು ಕಾರಿ ನೆಲದ ಮೇಲೆ ಬಿದ್ದು ಸತ್ತರು. ಉಳಿದ ಜಟ್ಟಿಗಳು ಗುಂಪು ಕಟ್ಟಿಕೊಂಡು ಬಂದು ಬಂದು ಬಲರಾಮ ಕೃಷ್ಣರ ಮೇಲೆ ಬಿದ್ದರು. ಅವರು ಏಟು ತಿಂದು, ಆ ಜಟ್ಟಿಗಳು ಏಟು ತಿಂದು ಹೆದರಿ ಓಡಿ ಹೋದರು. ಅದನ್ನು ಕಂಡು ಕಂಸನಿಗೆ ದುಃಖವೂ ಕೋಪವೂ ಆಯಿತು. ಕೂಗಿಕೊಂಡನು, ಈ ದುಷ್ಟರನ್ನು ಊರು ಬಿಟ್ಟು ಓಡಿಸಿ, ನಂದನನ್ನು ಸೆರೆಗೆ ಹಾಕಿ, ವಸುದೇವನನ್ನು ಸಂಹರಿಸಿ, ಇವನ ಆಕಳುಗಳನ್ನೆಲ್ಲ ಹಿಡಿದು ಅರಮನೆಗೆ ಸೇರಿಸಿ ಎಂದು ಹುಚ್ಚು ಹುಚ್ಚಾಗಿ ಕೂಗಿದನು. ಆ ಮಾತುಗಳನ್ನು ಕೇಳಿ ಶ್ರೀಕೃಷ್ಣನು ಕಂಸನು ಕುಳಿತಿದ್ದ ಎತ್ತರವಾದ ಮಂಚದ ಮೇಲಕ್ಕೆ ಹಾರಿ ಅವನನ್ನು ಹಿಡಿದುಕೊಂಡನು. ಅವನು ತಪ್ಪಿಸಿಕೊಂಡು ಕತ್ತಿ ಗುರಾಣಿಗಳನ್ನು ತೆಗೆದುಕೊಂಡನು. ಶ್ರೀಕೃಷ್ಣನು ಹಾವನ್ನು ಹಿಡಿಯುವ ಗರುಡನಂತೆ ಆ ಕಂಸನನ್ನು ಮತ್ತೆ ಹಿಡಿದು ಕೂದಲನ್ನು ಹಿಡಿದು ಕೆಳಕ್ಕೆ ನೂಕಿ ತಾನು ಅವನ ಮೇಲೆ ಬಿದ್ದನು. ಅದಷ್ಟಕ್ಕೆ ಕಂಸನು ಸತ್ತನು. ಅದನ್ನು ಕಂಡು ಅವನ ತಮ್ಮಂದಿರು ಎಂಟು ಮಂದಿ ಕೃಷ್ಣನ ಮೇಲೆ ಬಿದ್ದರು. ಬಲರಾಮನು ಜೊತೆ ಸೇರಿರಲು ಬಲರಾಮ ಕೃಷ್ಣರಿಬ್ಬರು ಆ ಎಂಟು ಜನರನ್ನು ಹೊಡೆದು ಕೊಂದರು.
ಕಂಸ ವಧೆಯಾಗುತ್ತಲೂ ದೇವತೆಗಳೆಲ್ಲರೂ ಸಂತೋಷಪಟ್ಟು ಹೂವಿನ ಮಳೆಗರೆದರು. ಶ್ರೀಕೃಷ್ಣನು ಅಣ್ಣನೊಡನೆ ನೇರವಾಗಿ ದೇವಕಿ ವಸುದೇವರ ಬಳಿಗೆ ಹೋಗಿ ಅವರನ್ನು ಬಂಧನದಿಂದ ಬಿಡಿಸಿ ಅವರಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿದನು. ದೇವಕಿ ವಸುದೇವರಿಬ್ಬರು ತಮ್ಮ ಮಕ್ಕಳನ್ನು ಕಂಡು ಪಟ್ಟ ಸಂತೋಷಕ್ಕೆ ಮೇರೆಯಿಲ್ಲವಾಯಿತು. ಕೃಷ್ಣನು ತಾಯಿ ತಂದೆಗಳಿಗೆ ಬೇಕಾದಷ್ಟು ಉಪಚ ವಿಧವಾಗಿ ಉಪಚಾರಗಳನ್ನು ಹೇಳಿ ತಾತನಾದ ಉಗ್ರಸೇನನಿಗೆ, ನಾವು ಯದು ವಂಶದವರು, ನಮಗೆ ಯಯಾತಿಯ ಶಾಪವುಂಟು, ಅದರಿಂದ ನಾವು ಸಿಂಹಾಸನವನ್ನು ಏರುವಂತಿಲ್ಲ, ನೀನೇ ದೊರೆಯಾಗಬೇಕು ಎಂದು ಹೇಳಿ ಪಟ್ಟವನ್ನು ಕಟ್ಟಿದನು. ಇಂದ್ರನು ಕೃಷ್ಣನಪ್ಪಣೆಯೆಂದು ತನ್ನ ಸುಧರ್ಮ ಎಂಬ ರಾಜಮಂಟಪವನ್ನು ಕಳುಹಿಸಿದನು. ಬಲರಾಮ ಕೃಷ್ಣರಿಬ್ಬರು ಸಾಕು ತಂದೆಯಾದ ನಂದನಿಗೆ ಬೇಕಾದ ಹಾಗೆ ಉಪಚಾರ ಮಾಡಿ ಆತನನ್ನು ವ್ರಜಕ್ಕೆ ಕಳುಹಿಸಿಕೊಟ್ಟರು. ವಸುದೇವನು ತನ್ನ ಪುರೋಹಿತನಾದ ಗರ್ಗ ಮುನೀಂದ್ರನನ್ನು ಬರಮಾಡಿಕೊಂಡು ಬಲರಾಮ ಕೃಷ್ಣರಿಗೆ ಉಪನಯನವನ್ನು ಮಾಡಿಸಿದನು. ಉಪನಯನವಾದ ಮೇಲೆ ಅವರಿಬ್ಬರೂ ಕಾಶಿ ನಗರದಲ್ಲಿದ್ದ ಅವಂತಿಯ ಸಾಂದೀಪನ ಎಂಬ ಮಹರ್ಷಿಯ ಗುರುಕುಲವನ್ನು ಸೇರಿ ಅಲ್ಲಿ ವಿ ಅಲ್ಲಿ ವಿದ್ಯೆಯನ್ನೆಲ್ಲ ಸಾಂಗವಾಗಿ ಕಲಿತರು. ಅರವತ್ತ ನಾಲ್ಕು ದಿನಗಳಲ್ಲಿ ಅರವತ್ತ ನಾಲ್ಕು ವಿದ್ಯೆಗಳನ್ನು ಸಂಪೂರ್ಣವಾಗಿ ಕಲಿತ ಶಿಷ್ಯರನ್ನು ಕಂಡು ಗುರುವು ಬಹಳ ಸಂತೋಷಪಟ್ಟನು. ಗುರುದಕ್ಷಿಣೆಯಾಗಿ ಆ ತಮ್ಮ ಗುರುವಿಗೆ ಹಿಂದೆ ಸಮುದ್ರದಲ್ಲಿ ಕಳೆದು ಹೋಗಿದ್ದ ಆತನ ಮಗನನ್ನು ತಂದುಕೊಟ್ಟರು. ಆ ಮಗನನ್ನು ಸಮುದ್ರದಲ್ಲಿ ಶಂಖರೂಪಧಾರಿಯಾಗಿ ಸಂಚರಿಸುವ ಪಂಚಜನರೆಂಬ ರಾಕ್ಷಸನು ಪಂಚಜನನೆಂಬ ರಾಕ್ಷಸನು ಎಳೆದುಕೊಂಡು ಹೋಗಿದ್ದನು. ಕೃಷ್ಣನು ಅವನನ್ನು ಹಿಡಿದು ಅವನ ಹೊಟ್ಟೆಯಲ್ಲಿ ಸೀಳಿದರೆ ಅವನು ಅಲ್ಲಿರಲಿಲ್ಲ. ಅಲ್ಲಿ ಒಂದು ಶಂಖವಿತ್ತು. ಅದನ್ನು ತೆಗೆದುಕೊಂಡು ರಾಮನನ್ನು ಕರೆದುಕೊಂಡು ಯಮಪುರಿಗೆ ಹೋಗಿ ಅಲ್ಲಿದ್ದ ಸಾಂದೀಪನ ಪುತ್ರನನ್ನು ಕರೆದುಕೊಂಡು ಗುರುವಿಗೆ ಕರೆದು ತಂದು ಗುರುವಿಗೆ ಒಪ್ಪಿಸಿ ಆತನ ಆಶೀರ್ವಾದವನ್ನು ಪಡೆದರು. ಕಂಸನಿಗೆ ಹೆದರಿ ದೇಶಾಂತರಕ್ಕೆ ಓಡಿ ಹೋಗಿದ್ದ ಭೋಜರು, ಯದುಗಳು, ವೃಷ್ಣಿಗಳು ಮೊದಲಾದವರೆಲ್ಲರೂ ಕಂಸವಧೆಯಾದ ಮೇಲೆ ಬಂದು ಮಧುರೆಯನ್ನು ಸೇರಿದರು. ಅವರಲ್ಲಿ ವೃಷ್ಣಿಕುಲದ ಉದ್ಧವನು ಶ್ರೀಕೃಷ್ಣನಿಗೆ ಬಹಳ ಬೇಕಾದವನು. ಗುರುಕುಲದಿಂದ ಬಂದ ಶ್ರೀ ಶ್ರೀಕೃಷ್ಣನು ಆತನನ್ನು ಗೋಕುಲಕ್ಕೆ, ಅಲ್ಲಿ ಯಶೋಧ ನಂದರಿಗೂ ಗೋಪ ಗೋಪಿಯರಿಗೂ ಸಮಾಧಾನ ಹೇಳಿ ಬಾರೆಂದು ಕಳುಹಿಸಿದನು. ಅವರು ಉದ್ಧವನನ್ನು ಶ್ರೀಕೃಷ್ಣನೆಂದೇ ಭಾವಿಸಿ ಆತನ ನುಡಿಗಳನ್ನು ಕೇಳಿ ಕೃಷ್ಣನು ತಮ್ಮನ್ನು ಮರೆತಿಲ್ಲವೆಂದು ಸಮಾಧಾನ ಪಡೆದರು.
ಶ್ರೀಕೃಷ್ಣನು ತನ್ನ ದುಷ್ಟ ಸಂಹಾರ ಕಾರ್ಯವನ್ನು ಸಾಧಿಸಲು ಸಾಧನರಾದ ಪಾಂಡವರ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಬರಲು ತನ್ನ ಚಿಕ್ಕಪ್ಪನಾದ ಅಕ್ರೂರನನ್ನು ಕಳುಹಿಸಿದನು. ಆತನು ಅಲ್ಲಿಗೆ ಹೋಗಿ ಅಲ್ಲಿನ ಹಿರಿಯರನ್ನು, ಬಂಧುಗಳನ್ನು, ಮಿತ್ರರನ್ನು ಕಂಡನು. ಅಲ್ಲಿಯೇ ಕೆಲವು ತಿಂಗಳು ಇದ್ದು ಪಾಂಡವರನ್ನು ಕಂಡು ಸೈರಿಸದ ದುರ್ಯೋಧನನ ಕೆಟ್ಟ ನಡತೆಯನ್ನು ಸಂಪೂರ್ಣವಾಗಿ ತಿಳಿದು ಕುಂತಿ ದೇವಿಗೂ ಧೃತರಾಷ್ಟ್ರನಿಗೂ ಸಮಯಕ್ಕೆ ತಕ್ಕಂತೆ ಬುದ್ಧಿವಾದಗಳನ್ನು ಹೇಳಿದನು. ಧೃತರಾಷ್ಟ್ರನು ಪುತ್ರ ಪ್ರೇಮದಿಂದ ಯಾರ ಮಾತೂ ಕೇಳುವುದಿಲ್ಲವೆಂಬುದನ್ನು ಗೊತ್ತು ಮಾಡಿಕೊಂಡು ಬಂದು ಶ್ರೀಕೃಷ್ಣನಿಗೆ ಅರಿಕೆ ಮಾಡಿದನು. ಈ ರೀತಿಯಾಗಿ ಶ್ರೀಕೃಷ್ಣನು ಬೃಂದಾವನವನ್ನು ಬಿಟ್ಟು ಬಂದು ಮಧುರೆ ಹಾಗೂ ಮುಂತಾದ ಬೇರೆ ಬೇರೆ ಸ್ಥಳಗಳಲ್ಲಿ ತನ್ನ ದುಷ್ಟ ಸಂಹಾರ ಕಾರ್ಯವನ್ನು ಮುಂದುವರಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.